ಮಾಡಿದೀವಿ ಮಾಡಿದೀವಿ ಅಂತ 10 ಸಲ ಹೇಳಿದ್ರು. ಅದೊಂದೇ ಸಬ್ಜೆಕ್ಟ್, ಎರಡನೇ ಸಬ್ಜೆಕ್ಟ್ ಅದು ಇನ್ನು ಮುಂದುವರಿಲೇ ಇಲ್ಲ. ಬೇಕಾದ ಸಬ್ಜೆಕ್ಟ್ಗಳವೆ.
22 ಕೋಟಿ NFS ಇತ್ತು ನಮ್ಮದು. ಈ ಸಾರಿ ನಾವು ಸರ್ಫೇಸಿ ಆಕ್ಟ್ ಅನ್ನು ಅಮೆಂಡ್.
ವಿಷಯ ಸಂಖ್ಯೆ 9, 2024-25ನೇ ಸಾಲಿನ ಆಯವ್ಯಯಕ್ಕಿಂತ ಹೆಚ್ಚಿಗೆ ಆಗಿರುವ ಖರ್ಚುಗಳ ಅನುಮೋದನೆ ಮತ್ತು 25-26ನೇ ಸಾಲಿಗೆ 30/9ರ ಅವಧಿಗೆ ಮುಂಗಡ 24-25ನೇ ಸಾಲಿನ ವಾರ್ಷಿಕ ವರದಿ ಅನುಮೋದಿಸಿದರೆ, ಆ ಅನುಮೋದನೆ ವಸ್ತು ಪ್ರಕಾರ ನಾವು ವಸ್ತುಸ್ಥಿತಿ ಹಾಗೂ ಉದ್ದೇಶಿತ ಗುರಿ 43.20, ಕಟ್ಟಡ ತೆರಿಗೆ 25.42, ಲೆಕ್ಕ ಪರಿಶೋಧಕ 6.15, ಕಟ್ಟಡ ಮತ್ತು ಸಲಕರಣೆ 2.779, ಮುದ್ರಣ ಮತ್ತು ಸ್ಟೇಷನರಿ 8.74, ವಾಹನಗಳ ಬಾಡಿಗೆ ದುರಸ್ತಿ ಇಂಧನ 2.65, ವಿಚಾರಣೆ ತಾಂತ್ರಿಕ.
ವಾರ್ಷಿಕೋತ್ಸವ ಇವತ್ತು BDCC bank ಕಾರ್ಯಕ್ರಮ ಆಯಿತು. ಬಹಳ ಯಶಸ್ವಿಯಾಗಿ ಆಯಿತು. ಬ್ಯಾಂಕು ಸಂಸ್ಥೆಗಳು ಕೂಡ ನಮ್ಮಲ್ಲಿ ನಂಬಿಕೆಯನ್ನು ಇಟ್ಟು ನಾವು ಅತಿ ಹೆಚ್ಚು ಇಂಟ್ರೆಸ್ಟನ್ನು ಕೊಡ್ತೀವಿ. ಬೇರೆ ಸಹಕಾರ ಸಂಘಗಳಿಗೆ ಹೋಲಿಕೆಯನ್ನು ಮಾಡಿದಾಗ ನಮ್ಮಲ್ಲಿ ಇರ್ತಕ್ಕಂಥ ಠೇವಣಿಗೆ ಅತಿ ಹೆಚ್ಚು ಕೊಡ್ತಕ್ಕಂಥದ್ದು ನಾವೇ. ಹಿರಿಯ ನಾಗರಿಕರಿಗೆ ಸೇರಿದ್ರೆ ಅದು 8%ವರೆಗೂ ಬರ್ತದೆ. ಅದನ್ನು ಕೊಡ್ತಾ ಇರ್ತಕ್ಕಂಥವ್ರು ಅತ್ಯುತ್ತಮವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಭಾಳ ಉತ್ತಮವಾಗಿ ಜನರಲ್ ಬಾಡಿ ಕೂಡ ನೆರವೇರ್ತು. ಎಲ್ಲ ಏನೆಲ್ಲ ಸಮಸ್ಯೆಗಳಿದ್ರು ಎಲ್ಲರ ಸಮಸ್ಯೆಗಳಿಗೂ ಕೂಡ ಸೂಕ್ತವಾಗಿ ಪರಿಹಾರವನ್ನು ನೀಡಿ, ಅವರ ಸಮಸ್ಯೆಗಳನ್ನು ಆಲಿಸಿ, ಅವ್ರಿಗೆ ಅವು ಮುಕ್ತವಾದಂಥ ಒಂದು ಅವಕಾಶವನ್ನು ಕೊಟ್ಟು, ಪ್ರಜಾಪ್ರಭುತ್ವ ನಿಯಮಾವಳಿಗಳ ಪ್ರಕಾರ ಅತ್ಯುತ್ತಮವಾಗಿ ಎಲ್ಲ ಸಹಕಾರಿಗಳು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಇವತ್ತಿನ ಸಭೆಯಲ್ಲೂ ಕೂಡ ಫಸ್ಟಿಗೆ ಗೊಂದಲ ಕೂಡ ಆಯಿತು.
ಸರ್, ಮುಂದಿನ ಗೊಂದಲ ಏನಿಲ್ಲ. ಕೆಲವರು ಉದ್ದೇಶಪೂರ್ವಕವಾಗಿ ಗೊಂದಲವನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಾರಂಭದಲ್ಲೇ, ಇನ್ನೂ ಸಹಕಾರ
ಸಬ್ಜೆಕ್ಟೇ ಇಲ್ಲ.
ಸಬ್ಜೆಕ್ಟೇ ರೈಸ್ ಆಗಕ್ಕೆ ಮುಂಚೆನೇ ಕೆಲವರು ಅನಾವಶ್ಯಕವಾಗಿ ಗೊಂದಲ ಮಾಡಬೇಕು ಅಂತೇಳಿ ಏನೋ ಮಾಡಕ್ಕೆ ಹೋದ್ರು. ಬೇರೆ ಸಹಕಾರಿಗಳು ಬೇಸರಗೊಂಡ್ರು. ಇಲ್ಲ, ನೀವು ಮಾಡ್ತಾ ಇರೋದು ತಪ್ಪು, ಇನ್ನು ಸಭೆನೇ ಪ್ರಾರಂಭ ಆಗಲಿಲ್ಲ, ಹೀಗೆ ನೀವು ಈ ರೀತಿ ಏಕಸಾಮಾಧಿಪತ್ಯ, ಇಡೀ ಆಡಳಿತ ಮಂಡಳಿ ಈ ವಾರ್ಷಿಕ ಸಭೆನ ನೀವು ನಿಯಂತ್ರಣಕ್ಕೆ ತೆಗೆದುಕೊಳ್ಳೋಕೆ ಹೋಗ್ತಾ ಇದ್ದೀರಾ ಅಂತೇಳಿ ಕೆಲವು ಯುವ ಮಿತ್ರರು, ಸ್ವಲ್ಪ ಸಹಕಾರಿಗಳು ಸ್ವಲ್ಪ ಅದರ ವಿಚಾರವಾಗಿ ಕೆಲವರು ಬಂದಿದ್ದಂಥವ್ರು ಅವ್ರ ವಿರುದ್ಧವಾಗಿ ಇದು ಸರಿಯಲ್ಲಪ್ಪ, ನೀವು ತಪ್ಪು ಮಾಡ್ತಾ ಇದ್ದೀರಿ ಅಂತ ಬುದ್ಧಿ ಹೇಳಿ ಅವ್ರಿಗೆ ಸುಮ್ಮನೆ ಕೊಂಡಿರ್ತಾರೆ.
70ನೇ ವಾರ್ಷಿಕೋತ್ಸವದ ನಮ್ಮ ಸಾಮಾನ್ಯ ಸಭೆ, ಸರ್ವಸರ್ವ ಸಾಮಾನ್ಯ ಸಭೆ ಇದು. ನಮ್ಮ ಈ ಅವಧಿಯ ಕಡೆಯ ಜನರಲ್ ಬಾಡಿ ಇದು. ಅಂದರೆ ಈ ವರ್ಷದ 20, 21ರಿಂದ 26ರ ತನಕ ಏನು ನಮ್ಮದು ಅವಧಿ ಇತ್ತು, 25ರ ತನಕ ಅವಧಿ, ಇದು ಕಡೆಯ ಜನರಲ್ ಬಾಡಿ, 5ನೇ ಜನರಲ್ ಬಾಡಿ ಇದು. ಹಾಗಾಗಿ ಇದು ಭಾಳಷ್ಟು ಈ 5 ವರ್ಷದ ಏಳು ಬೀಳಿನಲ್ಲಿ ಬೇಕಾದಷ್ಟು ಸಾಧನೆಗಳನ್ನು ನಾವು ಮಾಡಿದ್ದೀವಿ. ಅದಕ್ಕೋಸ್ಕರ ನಮಗೆ ಹೆಮ್ಮೆ ಇದೆ. ನಮ್ಮ ಬಂದಿರತಕ್ಕಂಥ ಎಲ್ಲ ನಮ್ಮ ಸದಸ್ಯ ಮಿತ್ರರು, ಸಹಕಾರಿಗಳು ಭಾಳಷ್ಟು ಚೆನ್ನಾಗಿ ಈ ಒಂದು ಇದನ್ನು ಸಭೆಯನ್ನು ನಡೆಸ್ಕೊಟ್ರು. ಮತ್ತು ಈ ಸಭೆ ಯಶಸ್ವಿಯಾಗಿ ನಡೆದೈತೆ ಇವತ್ತು. ಮತ್ತು ನಾವು ಏನೇನು ಗುರಿಯನ್ನು ಹೊಂದಿದ್ದೋ ಅದನ್ನೆಲ್ಲ ನಾವು ಸಾಧನೆಯನ್ನು ಮಾಡಿದ್ದೀವಿ. ವಿಶೇಷವಾಗಿ UPI ಅಂತಂತ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಭಾಳಷ್ಟು ದೊಡ್ಡ ಸಾಧನೆ ಅಂದರೆ UPI. ಅದಕ್ಕೆ ನಮ್ಮ ಸಿಬ್ಬಂದಿ ವರ್ಗದವರು, ನಮ್ಮ ವಿಶೇಷವಾಗಿ ನಮ್ಮ MD ಸಾಧುರೆ ಅವರು, ಮತ್ತು ನಮಗೆ ಪಾಟೀಲರು, ನಮ್ಮ ಒಂದು ಬ್ಯಾಂಕಿಗೆ ಬಂದ ಮೇಲೆ ಇದು ಭಾಳಷ್ಟು, ಯಾಕೆಂದರೆ ಇನ್ನೂ ಮಂಗಳೂರಲ್ಲಿ ಅಪ್ಲೈ ಮಾಡಿ ಆಗಲೇ ಇನ್ನೂ 15 ವರ್ಷ ಆಗಿದೆ, ಆದರೂ ಇನ್ನೂ UPI ಬಂದಿಲ್ಲ. ಈ ಸಹಕಾರಿ ಕ್ಷೇತ್ರದಲ್ಲಿ UPI ತರೋದು ಅಂದರೆ ದೊಡ್ಡ ಸಾಧನೆ ಇದ್ದಂಗೆ. ಅಂತ ಒಂದು ಸಾಧನೆಯನ್ನು ಮಾಡಿದ್ದೀವಿ. ಈಗಾಗಲೇ ನಮ್ಮ MLC ಅವರು ಹೇಳ್ದಂಗೆ ಒಂದು ವಿಶೇಷವಾದ ರೈತ ಸೌಧವನ್ನು ನಾವು ಕಟ್ಟಿದ್ದೀವಿ. ಈಗ ಅವರ ಇದರಂತೆ ಎಲ್ಲರ ಸರ್ವಮತ ಸರ್ವ ಸಭೆಯ ತೀರ್ಮಾನದಂತೆ ನಾವು ಅದಕ್ಕೆ ರೈತ ಸೌಧ ಅಂತ ನಾವು ಅದಕ್ಕೆ ಹೆಸರನ್ನು ಸಹ ಇಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಯಶಸ್ವಿ ಸಭೆಗೆ ಸಹಕಾರ ಮಾಡಿದಂಥ ಈಗ 1ನೇ ತಾರೀಕು, ಆಗಸ್ಟ್ 1ನೇ ತಾರೀಕು ಉದ್ಘಾಟನೆಯೂ ಸಹ ಆಗ್ತಾ ಇದೆ. ನಿಮ್ಮನ್ನು ಸಹ ಆಹ್ವಾನ ಮಾಡ್ತಾ ಇದ್ದೀನಿ. ಈ ನಿಮ್ಮ ಮೂಲಕ ನಮ್ಮ ಎಲ್ಲ ಸಹಕಾರಿಗಳನ್ನು ಸಹ ಆ ದಿನದ ಒಂದು ಸಂಭ್ರಮದ ನಮ್ಮ ರೈತ ಸೌಧದ ಉದ್ಘಾಟನೆಗೆ ಎಲ್ಲರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ.
Thank you.
August 1ನೇ ತಾರೀಕು ಶುಕ್ರವಾರ ದಯಮಾಡಿ ಬನ್ನಿ.
Thank you. Thank you sir, thank you sir.
Thank you.